ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕ್ರಿಸ್ತ ಯೇಸುವಿನಲ್ಲಿ ನಾನು ತಿರುಗೊಂದು ಸಲ ನಿಮಗೆ ವಂದಿಸುತ್ತಾ, ಈ ದಿನ ಸಾಯಂಕಾಲಕ್ಕೋಸ್ಕರ ಮತ್ತೊಂದು ಸಲ ಪ್ರತಿ ಶನಿವಾರ ನಾವು ಸಾಯಂಕಾಲ ನಾವೆಲ್ಲರೂ ಸೇರಿ ಬರುವ ಹಾಗೆ ಕರ್ತನಾಮದಲ್ಲಿ ಈ ಒಂದು ಪರಾರ್ಥ ಪ್ರಾರ್ಥನೆ ನಮಗೆ ಅನುಕೂಲ ಮಾಡಿ ನಾವು ಕರ್ತನನ್ನು ಸ್ತುತಿಸಿ ನಾವು ಕೊಂಡಾಡುವ ಹಾಗೆ ಸೇರಿ ಬರುವ ಹಾಗೆ ದೇವರು ನಮಗೆ ಸಹಾಯ ಮಾಡಿದ್ದಾನೆ. ಈಗಾಗಲೇ ನಾವು ರಾಗ ಆಡುತ್ತಾ ಆತನನ್ನು ಮಹಿಮೆಪಡಿಸಿದೆವು. ನಾವು ವಾಕ್ಯ ಭಾಗಕ್ಕೋಸ್ಕರವಾಗಿ ನಾವು ಆತ್ಮಿಕ ಭಾಗವನ್ನು ನಾವು ಧ್ಯಾನ ಮಾಡಿಕೊಳ್ಳುವ ಹಾಗೆ ಹೋಗೋದಕ್ಕಿಂತ ಮೊದಲು ನಾವು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪ್ರಾರ್ಥಿಸೋಣ. ನಮ್ಮ ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ಅಪ್ಪ, ಒಂದು ಈ ದಿನಕ್ಕೋಸ್ಕರ ಮತ್ತೊಂದು ಸಲ ನಿನಗೆ ಸ್ತೋತ್ರ ಸಲ್ಲಿಸುವ ಹಾಗೆ ಅಪ್ಪ ತಂದೆಯ ದೇವರೇ, ತಿರುಗೊಂದು ಸಲ ನಮ್ಮನ್ನು ಜೀವಿತರ ಸಂಖ್ಯೆಯಲ್ಲಿ ಇಡೋದರ ಮೂಲಕ ನಮ್ಮೆಲ್ಲರನ್ನು ತಂದೆಯ ದೇವರೇ ನೀನು ಬದುಕುಳಿಸಿ ತಂದೆಯ ದೇವರೇ ತಿರುಗಿ ನಾವೆಲ್ಲರೂ ಜೀವಿಸುವಾಗೆ ನಿನ್ನ ಕೃಪೆ ನಮ್ಮ ಮೇಲೆ ಇಟ್ಟದಕ್ಕಾಗಿ ನಾವು ನಿನಗೆ ವಂದಿಸುವರಾಗಿದ್ದೇವೆ. ಅಪ್ಪ ತಂದೆಯ ದೇವರೇ, ಕಳೆದ ದಿನವೆಲ್ಲ ನೀನು ನಮ್ಮ ಸಂಗಡಿದ್ದಿ, ಕಳೆದ ವಾರವೆಲ್ಲ ನೀನು ನಮ್ಮ ಸಂಗಡಿದ್ದು, ನಮ್ಮ ಎಲ್ಲ ಲೌಕಿಕ ಕೆಲಸ ಕಾರ್ಯಗಳಲ್ಲಿ ನೀನು ನಮ್ಮ ಸಂಗಡಿದ್ದು ನೀನು ನಮ್ಮನ್ನು ನಡೆಸುತ್ತಾ ಕಾಪಾಡುತ್ತಾ ಸಂರಕ್ಷಿಸುತ್ತಾ ಬಂದಿದ್ದಕ್ಕಾಗಿ ನಾವು ನಿನಗೆ ಸ್ತೋತ್ರ ಸಲ್ಲಿಸುವರಾಗಿದ್ದೇವೆ. ಅವು ತಂದೆ ದೇವರೇ, ನೀನು ನಮಗೆ ಈ ಒಂದು ಅವಕಾಶ ಮಾಡಿಕೊಟ್ಟು ನಾವು ಪದೇ ಪದೇ ನಿನ್ನ ಸನ್ನಿಧಿಗೆ ಬರೋದರ ಮೂಲಕ ನಮ್ಮ ಆತ್ಮಗಳನ್ನು ನೀನು ಕಾಯುವಾತನಾಗಿರೋದ್ರಿಂದ ನಾವು ನಿನ್ನನ್ನು ಸ್ತುತಿಸಿ ಕೊಂಡಾಡುವವರಾಗಿ ತಂದೆ ದೇವರೇ ನಮಗೆ ಈ ಒಂದು ಸಮಯ ಮಾಡಿಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ. ಅಪ್ಪ ತಂದೆ ದೇವರೇ, ತಿರುಗಿ ನೀವು ಯಾವಾಗಲೂ ನೀವು ನನ್ನ ಬಳಿಗೆ ಸೇರಿ ಬನ್ನಿರಿ, ಯಾಕಂದರೆ ನಾನು ನಿಮ್ಮ ಸಂಗಡ ಇರುವಾತನ ಅಂತ ಹೇಳ್ತಾ ಇದ್ದೆ. ಅವು ತಂದೆ ದೇವರೇ, ಶರೀರ ಪ್ರಾಣ ಆತ್ಮಗಳನ್ನು ನೀನು ಕಾಪಾಡುವಾತನಾಗಿ ಸಂರಕ್ಷಿಸುವಾತನಾಗಿರುವುದರಿಂದ ಅಪ್ಪ ನಾವು ನಿನ್ನನ್ನು ಸ್ತುತಿಸಿ ಕೊಂಡಾಡುವರಾಗಿದ್ದೇವೆ. ಈ ಸಮಯದಲ್ಲಿ ತಂದೆಯ ದೇವರೇ, ನಿನ್ನ ವಾಕ್ಯದ ಆತ್ಮಿಕ ಆಹಾರವನ್ನು ನಾವು ತಂದೆಯ ದೇವರೇ ನಾವು ಅದನ್ನು ಸ್ವೀಕಾರ ಮಾಡಿಕೊಳ್ಳುವವರಾಗೆ ನಿನ್ನ ವಾಕ್ಯವನ್ನು ಕೇಳಿ ಅದನ್ನು ಕೈಕೊಂಡು ನಡೆಯುವಾಗೆ ನೀನು ನಮಗೆ ಸಹಾಯ ಮಾಡು. ಯಾಕಂತಂದರೆ ನಿಮ್ಮ ಕ್ರಿಯೆಗಳಿಂದ ತೋರಿಸಿರಂತ ಹೇಳ್ತಾ ಇದ್ದೀವಿ. ಅವು ತಂದೆ ದೇವರೇ, ತಿರುಗಿ ನಿನ್ನ ರಕ್ಷಣೆ ಯೋಜನೆಯಲ್ಲಿ ನಿನ್ನ ಮಗನಾದ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಬಂದಾಗ ಆತನು ನಿನಗೆ ಮಾದರಿಯಾಗಿ ನಿನ್ನ ಮಾತಿನ ಪ್ರಕಾರವಾಗಿ ಆತನು ಜೀವಿಸಿದನು, ಯಾಕಂದರೆ ಕೈಕೊಂಡು ನಡೆದನಂತ ಹೇಳ್ತಾ ಇದ್ದೀವಿ. ಅವು ತಂದೆ ದೇವರೇ, ಅದೇ ರೀತಿಯಿಂದ ನೀವು ಸಹ ಕ್ರಿಸ್ತನ ಮಕ್ಕಳಾಗಿ ಆತನ ಸ್ವಾರೂಪ್ಯಕ್ಕೆ ಬರುವವರಾಗಿ ಆತನ ಹಿಂಬಾಲಿಸಿರಂತೇಳಿ ನಮಗೊಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದೆ. ಅವು ತಂದೆ ದೇವರೇ, ನಾವು ನಿನ್ನ ಹತ್ತಿರಕ್ಕೆ ಬರೋದರ ಮೂಲಕ ನಿನ್ನನ್ನು ಸ್ತುತಿಸಿ ಕೊಂಡಾಡಿ ಮಹಿಮೆಪಡಿಸುವಾಗೆ ತಂದೆ ದೇವರು ನಾವೆಲ್ಲರೂ ಆತ್ಮಿಕ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ನಾವು ಬೆಳೆಯುವವರಾಗಿ, ಜೀವಿಸುವವರಾಗಿ, ಫಲ ಕೊಡುವವರಾಗಿ ನಿನ್ನ ಮಕ್ಕಳಾಗಿ ನಮ್ಮನ್ನು ಉಪಯೋಗಿಸಿಕೊಳ್ಳಬೇಕಾಗಿ. ಆಗ ನಿನ್ನ ವಾಕ್ಯದ ಭಾಗದ ಮೂಲಕವಾಗಿ ನೀನೇ ಮಾತನಾಡು. ಪ್ರತಿಯೊಬ್ಬರೂ ಇದನ್ನು ಕೇಳುವವರು ಅದನ್ನು ಕೈಕೊಂಡು ನಿನ್ನ ವಾಕ್ಯದ ಅನುಸಾರವಾಗಿ ನಡೆಯುವವರಾಗಿ ಕ್ರಿಯೆಗಳಿಂದ ಅವರು ತಂದೆ ದೇವರೇ ನಿನಗೆ ಜೀವಿಸಿ ನಡೆಯುವವರಾಗಿ ತಂದೆ ದೇವರೇ ಎಲ್ಲರೂ ನೀನು ಉಪಯೋಗಿಸಿಕೊಳ್ಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿಕೊಳ್ತೀನಿ ನಮ್ಮ ತಂದೆ ದೇವರೇ, ಆಮೆನ್. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ವಾಕ್ಯಕ್ಕೋಸ್ಕರ ನಾವು ಮೊದಲೇ ಓದಿದ ಹಾಗೆ ಆರಿಸಿಕೊಂಡಂಥ ವೇದ ಭಾಗವು ನಾವು ಇಲ್ಲಿ ನೋಡುವುದಾದರೆ ಹೊಸ ಒಡಂಬಡಿಕೆಯಲ್ಲಿ ಶ್ರೀ ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯ, ಇಲ್ಲಿ ನಾವು 11ರಿಂದ 16ನೇ ವಚನದವರೆಗೆ ಇಲ್ಲಿ ಸ್ಪಷ್ಟವಾಗಿ ಇಲ್ಲಿ ನಾವು ದೇವರ ವಾಕ್ಯವನ್ನು ಕೇಳುವವರಾಗಿದ್ದೇವೆ. ಇಲ್ಲಿ ಇದಕ್ಕಿಂತ ನಾವು ಮೊದಲೇ ಅದೇ 5ನೇ ಅಧ್ಯಾಯ 1ರಿಂದ ನಾವು 10ನೇ ವಚನವರೆಗೆ ನಾವು ನೋಡುವುದಾದರೆ, ಯೇಸು ಕ್ರಿಸ್ತನು ಅಲ್ಲಿ ಪರ್ವತದ ಮೇಲೆ ಪ್ರಸಂಗ ಮಾಡಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅಲ್ಲಿ ಆತನು ಸ್ಪಷ್ಟವಾಗಿ ಸುಂದರವಾಗಿ ತಂದೆಯ ಮಾತುಗಳನ್ನು ನಮಗೆ ತಿಳಿಸ್ತಾ ಇದ್ದಾನೆ. ಯಾಕಂತಂದರೆ ಅಲ್ಲಿ ನಾವು ನೋಡಬೇಕಾಗಿರುವಂಥದ್ದು, ನಾವು 9ನೇ ವಚನದವರೆಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ನಾವು ಹೆಂಗ ನಾವು ಆತ್ಮದಲ್ಲಿ ನಾವು ದೇವರನ್ನು ಕಂಡುಕೊಳ್ಬೇಕು. ಮತ್ತು ಮುಂದೆ ಬರ್ತಾ 2ನೇ ವಚನದಲ್ಲಿ ದುಃಖ ಪಡುವವ್ರ ಬಗ್ಗೆ ಹೇಳ್ತಾ ಇದ್ದಾನೆ. ಮತ್ತು ಅದಾದಮೇಲೆ ಶಾಂತರು ಅಂತ ಹೇಳ್ತಾ ಇದ್ದಾನೆ. ಮತ್ತು ನೀತಿಗೆ ಹಸಿದು ಬಾಯಾರದವರು ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ನಾವು ಒಂದೊಂದು ಒಂದೊಂದು ಆತನ ಪರ್ವತ ಪ್ರಸಂಗದಲ್ಲಿ ಪ್ರತಿಯೊಬ್ಬರೂ ಅವರಿಗೆ ಒಂದು ಈ ರೀತಿಯಿಂದ ನಡೀರಿ ಅಂತೇಳಿ ಅಲ್ಲಿ ಸ್ಪಷ್ಟವಾಗಿ ತಿಳಿಸಿ ಕ್ರಿಸ್ತನು ಅಲ್ಲಿ ತನ್ನ ಮಾತುಗಳನ್ನು ಹೇಳಿದ್ದಾನೆ. ಇಲ್ಲಿ ನೋಡ್ರಿ, ನಾವು ಪ್ರತಿಯೊಂದೊಂದು ಮಾತುಗಳು ಅವುಗಳು ಯಾಕಂತಂದರೆ ನಮ್ಮ ಒಂದು ಲೌಕಿಕ ಹಾಗೂ ಆತ್ಮಿಕ ರೀತಿಯಿಂದ ನಮ್ಮನ್ನು ನಡೆಸೋದಕ್ಕೋಸ್ಕರ ಆತನೆಲ್ಲವನ್ನು ಸಿದ್ಧ ಮಾಡಿ ನಮಗೆ ತಿಳಿಸ್ತಾ ಇದ್ದಾನೆ. ನಾವು ಅದಕ್ಕಿಂತ ಮೊದಲು ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡೋದಾದರೆ ಇಸ್ರಾಯೇಲ್ ಜನರಿಗೆ ನಡ್ಕೊಂಡು ಹೋಗೋದಕ್ಕೋಸ್ಕರ ಅವರಿಗೆ ಒಂದು ಆಜ್ಞಾಶಾಸನ ಕೊಡ್ತಾ ಇದ್ದಾನೆ. ಅಲ್ಲಿ 10 ಆಜ್ಞೆಗಳಂತ ನಾವು ನೋಡ್ತಾ ಇದ್ದೀವಿ. ಅಲ್ಲಿ 10 ಆಜ್ಞೆಗಳನ್ನು ನಾವು ನೋಡಬೇಕಾದರೆ ಇವುಗಳನ್ನು ನೀವು ಜ್ಞಾಪಕದಲ್ಲಿಟ್ಟುಕೊಂಡು ಅವುಗಳನ್ನು ಕೈಕೊಂಡು ನಡೀರಿ ಅಂತೇಳಿ ನಮಗೆ ಸ್ಪಷ್ಟವಾಗಿ ಇಲ್ಲಿ ತಿಳಿಸ್ತಾ ಇದೆ. ಯಾಕಂತಂದರೆ ನೀವು ದೇವರಾಗಿದ್ದುಕೊಂಡವರು, ನೀವು ನನ್ನ ಮಕ್ಕಳಾಗಿರೋದ್ರಿಂದ ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೀರಿ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ಅದೇ ಮಾತುಗಳನ್ನು ಮತ್ತೆ ಯೇಸುಕ್ರಿಸ್ತನ ಏನು ಹೇಳ್ತಾ ಇದ್ದಾನ, ತಂದೆಯ ದೇವರು ತನ್ನ ಮಗನಾದ ಯೇಸುಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿದ ಮೇಲೆ ತಂದೆಯ ಕೆಲಸವನ್ನು ಪರಿಪೂರ್ಣಗೊಳಿಸೋದಕ್ಕೋಸ್ಕರ ಪ್ರತಿಯೊಬ್ಬರ ಸಂಗಡ ಆತನು ಹೋಗಿ ಸುವಾರ್ತೆ ಸಾರಿ ದೇವರ ಮಾತುಗಳಿಂದ ಅವರನ್ನು ತೃಪ್ತಿಪಡಿಸಿ ಸಮಾಧಾನಪಡಿಸಿ ಮತ್ತೆ ಅವರನ್ನು ಸಿದ್ಧಪಡಿಸೋದಕ್ಕೋಸ್ಕರ ದೇವರ ಕಡೆ ಬರೋದಕ್ಕೋಸ್ಕರ ಅವರಿಗೆ ತನ್ನ ಮಾತುಗಳಿಂದ ಸಂತೈಸ್ತಾ ಇದ್ದಾನೆ. ನೋಡ್ರಿ, ನಮಗೆ ಅಲ್ಲಿ ಸುಂದರವಾಗಿ ಒಂದೊಂದು ಮಾತುಗಳನ್ನು ನಾವು ಧ್ಯಾನ ಮಾಡ್ಕೊಂತ ಹೋದರೆ ಅದೆಷ್ಟು ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಯಾಕಂದರೆ ನಮ್ಮ ಮುಂದೆ ತೆಗೆದಿಡಲ್ಪಟ್ಟಂಥ ಎಲ್ಲ ಒಂದು ದೇವರ ಮಾತುಗಳಾಗಿದ್ದಾವೆ. ಆದರೆ ಅವುಗಳನ್ನು ನಾವು ಕೈಕೊಂಡು ನಡೆಯುವರಾಗಬೇಕಂತ ಹೇಳಿದ್ರೆ ಆದರೆ ಇಲ್ಲಿ ನಾವು ನೋಡುವಾಗ ನಾವು ಒಂದೊಂದು ಮಾತುಗಳು, ಯಾಕಂದರೆ ಆತನ ಮಾತುಗಳಾಗಿರೋದು ಯೇಸು ಕ್ರಿಸ್ತನೇ ಮಾತಾಡ್ತಾ ಇದ್ದಾನೆ ಇಲ್ಲಿ. ಆತ್ಮದಲ್ಲಿ ಬಡವರಾಗಿರುವ ಧನ್ಯರು, ಪರಲೋಕ ರಾಜ್ಯವು ಅವರದು ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ದೇವರ ರಾಜ್ಯ ಬೇಕಂತಂದರೆ ನಾವು ಹೆಂಗಿರಬೇಕು? ನಮ್ಮ ಆತ್ಮದಲ್ಲಿ ನಾವು ದೇವರಿಗೆ ನಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಡ್ಬೇಕು. ಯೇಸು ಕ್ರಿಸ್ತನು ಒಬ್ಬ ಮನುಷ್ಯನ ಬಂದು ಕೇಳ್ತಾನ, ನಾನು ದೇವರ ರಾಜ್ಯಕ್ಕೆ ಬಾಧನೆ ಆಗಬೇಕಾದ್ರೆ ಏನು ಮಾಡ್ಬೇಕಂತ ಹೇಳ್ತಾನ? ಧರ್ಮಶಾಸ್ತ್ರದಲ್ಲಿ ಏನು ಬರೆದಿದೆಯಪ್ಪ ಅದನ್ನು ಕೈಕೊಂಡು ನಡಿ ಅಂತ ಹೇಳ್ತಾನೆ. ಸ್ವಾಮಿ ಆತನೊಟ್ಟಿಗೆ ಮಾತನಾಡುವಾಗ ನಾನು ನಡ್ಕೊಂಡು ಬಂದಿದ್ದೇನೆ ಅಂತ ಹೇಳ್ತಾನೆ. ಯೇಸು ಸ್ವಾಮಿ ಆತನನ್ನು ಸ್ಕ್ಯಾನ್ ಮಾಡ್ತಾನೆ. ನೋಡುವಾಗ ಆತನನ್ನು ಈತನಲ್ಲಿ ಇನ್ನೂ ಏನು ಕ್ವಾಲಿಟಿ ಬೇಕಾಗಿದೆ, ದೇವರ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ಈತನಲ್ಲಿ ಇನ್ನೂ ಏನು ಕಡಿಮೆ ಇದೆ ಅಂದಾಗ ಆತನ ಎಲ್ಲ ನಡ್ಕೊಂಡು ಬಂದಿನ ಅಂತ ಹೇಳ್ದ. ಆದರೆ ಸ್ವಾಮಿ ಆತನಿಗೆ ಹೇಳ್ದ, ನೋಡು, ನೀನು ದೇವರ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ನಿನಗೆ ಇನ್ನೊಂದು ಕಡಿಮೆ ಆಗಿದೆ, ಈಗ ನೀನು ಮಾಡು, ನಾನು ಹೇಳ್ದಂಗೆ ಮಾಡು, ನಿನಗೆ ಸಿಗ್ತೈತೆ ನೋಡು ಅಂದಿದ ತಕ್ಷಣ ಏನು ಮಾಡಬೇಕು? ಆತನು ನೋಡ್ತಿರುವಾಗ ಆತನು ಬಹಳ ಐಶ್ವರ್ಯವಂತವುಳ್ಳ ಮನುಷ್ಯನಾಗಿದ್ದನು, ಲೌಕಿಕ ರೀತಿಯಿಂದ ಹೆಚ್ಚಿನ ರೀತಿಯಿಂದ ಸಂಪಾದನೆ ಉಳ್ಳಾತನಾಗಿದ್ದನು. ಆದರೆ ದೇವರ ವಾಕ್ಯದಲ್ಲಿ ಹೇಳ್ತದೆ, ನೋಡ್ರಿ, ನಿಮ್ಮ ಕ್ರಿಯೆಗಳನ್ನು ನೀವು ತೋರಿಸಿರಿ ಅಂತ ಹೇಳ್ತದನ. ಇಲ್ಲಿ ನಾವು ಕ್ರಿಯೆ ತೋರಿಸ್ಬೇಕು. ಏನು ಕ್ರಿಯೆ? ಯೇಸು ಸ್ವಾಮಿ ಹೇಳಿದ್ದನ್ನು ಮಾಡಬೇಕು. ಅದೇ ಮಾತು ಇಲ್ಲಿ ಕೆಳಗ ಮತ್ತೆ ಹೇಳ್ತದನ ನೋಡ್ರಿ, 16ನೇ ವಚನದಲ್ಲಿ ಹೇಳ್ತದನ, ಆತನ ಸ್ವಾಮಿ ಆತನ ನಂಬುವವರು ಹಿಂಬಾಲಿಸುವವರಿಗೆ ಹೀಗೆ ಹೇಳ್ತದನ, ನೀವು ಲೋಕಕ್ಕೆ ಬೆಳಕಾಗಬೇಕು, ನೀವು ಭೂಮಿಗೆ ಉಪ್ಪಾಗಬೇಕು ಅಂತ ಹೇಳ್ತಾನೆ. ಅವೆರಡು ಮಾತುಗಳಿಂದ ಮುಂದೆ ಆ ಮಾತುಗಳನ್ನು ಹೇಳ್ತಾ ಅವ್ರನ್ನ ಸಂತೈಸ್ತಾ ಇದ್ದಾನ. ಆ ಮನುಷ್ಯನಿಗೆ ಹೇಳ್ತಾ ಇದ್ದಾನ, ನೋಡಪ್ಪ, ನಿನಗೆ ದೇವರಾಜ್ಯ ಸಿಗ್ತೈತೆ, ಆದರೆ ನಿನಗೆ ಇನ್ನೊಂದು ಕಡಿಮೆ ಆಗಿದೆ, ಹೋಗಿ ನಿನ್ನ ಬದುಕನ್ನು ಹಂಚಿಕೊಟ್ಟು ಬಂದು ನನ್ನನ್ನು ಹಿಂಬಾಲಿಸು ಅಂತ ಹೇಳ್ತಾನೆ. ನೋಡ್ರಿ ಎಂಥ ಮಾತುಗಳನ್ನು ಇಲ್ಲಿ ಆತ್ಮಿಕ ರೀತಿಯಿಂದ ಹೇಳ್ತಾ ಇದ್ದಾನ ಕ್ರಿಸ್ತನು. ನೋಡ್ರಿ, ಆತ್ಮದಲ್ಲಿ ಐಶ್ವರ್ಯವಂತರಾಗಿ ನಾವು ಇರ್ಬೇಕಂತ. ಲೌಕಿಕವಾಗಿ ನಮಗೆ ಅದಿಲ್ಲ ಇದಿಲ್ಲ ಅಂತ ನಾವು ಗುಣಗಾಡೋದಕ್ಕಿಂತ ಇದ್ರದ್ರಲ್ಲೇ ನಾವು ತೃಪ್ತಿ ಪಡ್ತಾ, ದೇವ್ರು ಕೊಟ್ಟದ್ರಲ್ಲೇ ನಾವು ಆತನಿಗೆ ಕೃತಜ್ಞತೆ ಸಲ್ಲಿಸುತ್ತಾ, ನಾವು ಯಾವಾಗಲೂ ಆತನಿಗೆ ಕೃತಜ್ಞತೆ ಸಲ್ಲಿಸಬೇಕು. ದೇವ್ರು ನಮಗೆ ಏನು ಮಾಡಿಲ್ಲಪ್ಪ ಅಂಬಂಗಿಲ್ಲ ಅಂತ, ಏನಾರ ಒಂದು ನಮಗೆ ಹೆಲ್ಪ್ ಮಾಡೇ ಇದ್ದಾನೆ. ನಾವು ಜ್ಞಾಪಕ ಮಾಡಿಕೊಳ್ಬೇಕು, ದೇವ್ರನ್ನ ಕೊಂಡಾಡಬೇಕು. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಆತ್ಮದಲ್ಲಿ ನಾವು ದೇವರಿಗೆ ನಾವು ಮೊದಲನೇ ಸ್ಥಾನ ನಾವು ಕೊಡ್ಬೇಕಂತ ಹೇಳ್ತದೆ. ನಾವು ಹಂಗೆ ಮುಂದೆ ಬರ್ತಾ ಬರ್ತಾ ದುಃಖ ಪಡುವವರು ಧನ್ಯರು, ಅವರು ಸಮಾಧಾನ ಹೊಂದುವರು. ಯಾಕೆ ಈ ಮಾತುಗಳನ್ನು ಮೇಲೆ ನಾವು ನೋಡಬೇಕಪ್ಪ ಅಂದರೆ, ಇವುಗಳನ್ನು ಅನುಸರಿಸಿ ನಾವು ನಡೆದಾಗ ನಾವು ದೇವರ ಮಕ್ಕಳಾಗ್ತೀವಿ, ಆತನ ರಾಜ್ಯ ನಮಗೆ ಸಿಗುತ್ತೈತೆ. ಯಾಕಂದರೆ ಅವುಗಳಂತೆ ನಾವು ಕೈಕೊಂಡು ನಡಿಬೇಕು, ಮತ್ತೆ ನಮಗೆ ಕ್ರಿಯೆ ತೋರಿಸ್ಬೇಕಂತ ಹೇಳ್ತಾನೆ. ಪ್ರತಿಯೊಬ್ಬರು ಬರೇ ಇಲ್ಲಿ ಕಂಠಪಾಠ ಮಾಡಿದ್ದ, ಈತನೇನು ಮಾಡಿದ್ದ, ತನ್ನ ಜೀವಿತದಲ್ಲಿ ಎಲ್ಲ ಕಂಠಪಾಠ ಮಾಡಿದ್ದ. ಆದರೆ ಯೇಸು ಕ್ರಿಸ್ತನ ಹತ್ರ ಬಂದಾಗ ನನಗೆ ದೇವರ ರಾಜ್ಯ ಕೊಡು ಅಂದಾಗ ಆತನ ಹೇಳ್ತಾನೆ, ನೋಡಪ್ಪ, ಧರ್ಮಶಾಸ್ತ್ರದಲ್ಲಿ ಎಲ್ಲವನ್ನು ಕೈಕೊಂಡು ನಡೆದ್ಯಾ? ಓ, ಎಲ್ಲ ಕೈಕೊಂಡು ನಡೆದಿದ್ದೇನೆ, ದೇವರನ್ನ ಪೂರ್ಣ ಪ್ರಾಣ ಹೃದಯದಿಂದ ಪ್ರೀತಿಸ್ತೇನೆ, ತಂದೆ ತಾಯಿಗಳಿಗೆ ನಾನು ಸೇವೆ ಮಾಡಿದ್ದೇನೆ, ದಾನ ಧರ್ಮ ಮಾಡ್ತಾ ಇದ್ದೇನೆ, ಎಷ್ಟೋ ಮಾಡಿದ್ದೇನೆ, ಎಲ್ಲ ಹೇಳ್ಕೊಂಡ. ಆದರೆ ಸ್ವಾಮಿ ಅವನ ಹೃದಯ ನೋಡ್ದ.
ಆವಾಗ ಇಲ್ಲ, ನಿನಗೆ ಇನ್ನೂ ಒಂದು ಕಡಿಮೆ ಆಗಿದೆ, ನೀನು ಹೋಗಿ ನಿನ್ನ ಬದುಕನ್ನು ಹಂಚಿಕೊಟ್ಟು ಬರಬೇಕು. ದೇವರಿಂದ ಬರಬೇಕಪ್ಪ ಅಂದರೆ ಎಲ್ಲ ನೀನು ತ್ಯಾಗ ಮಾಡಬೇಕು. ನೋಡ್ರಿ, ಅಲ್ಲಿ ಸ್ವಲ್ಪ ಆತನ ಆಲೋಚನೆ ಪಡ್ತಾನೆ. ಆತನ ಮನಸ್ಸೆಲ್ಲ ಆ ಲೌಕಿಕ ಕ್ವಾಡೆ ಇತ್ತು, ಸುಮ್ಮನೆ ಹೇಳ್ಕೊಳಕ್ಕಾಗಿ ಬಂದಿದ್ದ. ಆದರೆ ಸ್ವಾಮಿ ಮುಂದೆ ನಿಂತಾಗ ಆತನೆಲ್ಲ ನೋಡ್ದ. ನೋಡಪ್ಪ, ನೀನು ದೇವರು ಹಾಕಿದ ಅನುಸಾರವಾಗಿ ನಡೀತಾ ಇದ್ದೀ, ಆದರೆ ಇನ್ನೂ ಒಂದೇ ನಿನಗೆ ಕಡಿಮೆ ಆಗಿದೆ, ನಿನಗೆ ದೇವರ ರಾಜ್ಯ ಸಿಗುತ್ತೈತೆ. ನಾವು ನೋಡ್ರಿ, ಯೇಸು ಸ್ವಾಮಿ ಸಾಯುವಾಗ ಕಳ್ಳನೂ ಇದ್ದ ಬಗಲಿಗೆ, ಇಬ್ಬರು ಇದ್ದರು. ಒಬ್ಬತ ತಗ್ಗಿಸಿಕೊಂಡ, ಒಬ್ಬತ ಹೆಚ್ಚಿಸಲ್ಪಟ್ಟ. ನಿನ್ನನ್ನು ನೀನು ರಕ್ಷಿಸಿ ಮತ್ತೆ ನಮ್ಮನ್ನು ರಕ್ಷಿಸಂದ. ಆದರೆ ಈತನು ಹೇಳ್ತಾನೆ, ನಿನ್ನೊಬ್ಬಾತನು ದೀನತೆಯಿಂದ ನಿನ್ನ ರಾಜ್ಯ ಪಡೆದವನಾಗಿ ಬಂದಾಗ ನನ್ನನ್ನು ಜ್ಞಾಪಕ ಮಾಡಿಕೆ ಅಂತ ಹೇಳ್ತಾನೆ. ಹಿಂದೆ ನೀನು ನನ್ನ ಸಂಗಡ ನೀನು ಪರದೇಶಿನಲ್ಲಿರು ಅಂತ ಹೇಳ್ತಾನೆ. ಅಲ್ಲಿ ಪರಲೋಕ ಅಂತ ಹೇಳ್ತಾ ಇಲ್ಲ, ಪರದೇಶ್ ಅಂದರೆ ಅಗಲಿದವರ ಲೋಕ. ಪರಲೋಕ ಒಂದು, ಆಮೇಲೆ ಇಲ್ಲಿ ಅಗಲಿದವರ ಲೋಕಕ್ಕೆ ಭಾಳ ಡಿಫ್ರೆನ್ಸ್ ಇದೆ. ಲೌಕಿಕ ಬೇರೆ ಇದೆ, ಜೈಲಾಗಿರೋಂಥ ಜನರು ಬೇರೆ ಇದ್ದಾರೆ. ಆದರೆ ಇವತ್ತಿನದಲ್ಲಿ ಕ್ರಿಸ್ತನಿಗಾಗಿ, ದೇವರಿಗಾಗಿ ಎಷ್ಟೋ ಪ್ರವಾದಿಗಳು, ಅಪೋಸ್ತಲರು ಎಲ್ಲರೂ ಸೇವೆ ಮಾಡಿದ್ದಾರೆ. ಇವತ್ತು ಅವರೆಲ್ಲರೂ ದೇವರ ರಾಜ್ಯದಲ್ಲಿ ಹೋಗೋದಕ್ಕೋಸ್ಕರ ಸಿದ್ಧ ಪಡ್ತಾ ಇದ್ದಾರೆ, ತಮ್ಮನ್ನು ತಾವು ಸಿದ್ಧ ಮಾಡಿಕೊಳ್ತಿದ್ದಾರೆ. ಮುಂದೆ ನೋಡ್ರಿ, ನೀವು ಅಗಲಿ ಹೋದವ್ರ ಬಗ್ಗೆ ನೀವು ಜ್ಞಾಪಕ ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಇದ್ದಾನೆ. ಯಾಕಂದರೆ ಎಷ್ಟೋ ದೇವರಿಗಾಗಿ ಅವರು ಜೀವಿಸಿದರು, ಅಷ್ಟು ತ್ಯಾಗ ಮಾಡಿದರು, ಮತ್ತೆ ಅವ್ರಿಗೆ ದೇವರಿಗಾಗಿ ಜೀವಿಸಿದರು ಅಂತೇಳಿ ನೋಡ್ಬೇಕು. ಮುಂದೆ ನೋಡ್ರಿ, ಶಾಂತರು ಧನ್ಯರು, ಅವರು ಭೂಮಿಗೆ ಬಾಧ್ಯರಾಗುವರು ಅಂತ ಹೇಳ್ತಾನೆ. ನೋಡ್ರಿ, ನಮ್ಮಲ್ಲಿ ನಾವು ಶಾಂತಿಯನ್ನು ನಾವು ಕಾಪಾಡಿಕೊಳ್ಬೇಕು. ಆ ಶಾಂತಿ ಯಾವ ರೀತಿ ನಮ್ಗೆ ಸಿಗ್ತದೆ ಅಂತ ಕ್ರಿಸ್ತನು ಹೇಳ್ತಾ ಇದ್ದಾನ, ನಾನು ನಿಮಗೆ ಶಾಂತಿಯನ್ನು ಬಿಟ್ಟು ಹೋಗಿದ್ದೇನೆ. ಕ್ರಿಸ್ತನು ಹೇಳ್ತಾ ಇದ್ದಾನ, ನಿಮ್ಮಲ್ಲಿ ನನ್ನ ಶಾಂತಿಯನ್ನು ನೀವು ಕಾಪಾಡಿಕೊಳ್ಳ್ರಿ, ಯಾಕಂತಂದರೆ ನನ್ನಲ್ಲಿಂದ ಎಲ್ಲ ನಿಮಗೆ ಬಿಟ್ಟು ಹೋಗ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಮತ್ತು ನಮ್ಮಲ್ಲಿ ಕರುಣೆಯನ್ನು ಸಹ ಆತನು ನಮ್ಮನ್ನು ಕರುಣಿಸಿದ್ದಾನೆ. ನಾವು ಸಹ ಇನ್ನೊಬ್ಬರನ್ನು ಕರುಣಿಸಬಾರ್ದು. ಯಾಕೆ ಕರುಣಿಸಬಾರದು ಅಂತೇಳಿ ನಮ್ಮನ್ನು ನಾವು ತಿಳ್ಕೊಳ್ಳೋದಾದರೆ ದೇವರು ಅಂತ ಹೇಳ್ತಾನೆ, ಎಲ್ಲ ಒಂದು ದೇವರು ನಮಗೆ ಒದಗಿಸಿಕೊಟ್ಟಿದ್ದಾನೆ. ನಾವೇನು ಮಾಡ್ಬೇಕು, ಅದನ್ನು ಉಪಯೋಗ ಮಾಡ್ಕೊಳ್ಬೇಕಷ್ಟೇ. ಇಲ್ಲಿ ಒಬ್ಬ ಧನಿಕನಂತೆ ನಾನೆಲ್ಲ ನಡ್ಕೊಂಡಿದ್ದೇನೆ ಅಂತ ಹೇಳಕ್ಕಿಲ್ಲ ಅಲ್ಲಿ. ಯಾಕಂದರೆ ದೀನತೆಯಿಂದ ನಾವು ಮಾಡಿದರೂ ಕೂಡ ದೇವರಿಗಾಗಿಯೇ ಮಾಡಿದ್ದೇವೆ. ಇಲ್ಲಿ ಹೇಳ್ತಾ ಇದ್ದಾನ, ಪ್ರತಿಯೊಂದರಲ್ಲಿ ದೇವರ ಕೆಲಸದಲ್ಲಿ ನಾವು ಪಾಲ್ಗಾರರಾಗಬೇಕು, ಭಾಗ್ಯಸ್ಥರಾಗಬೇಕಂತ ಹೇಳ್ತಾ ಇದ್ದಾನೆ. ಯಾಕಂತಂದರೆ ಒಬ್ಬರಿಗೊಬ್ಬರು ನನ್ನ ಕೆಲಸದಲ್ಲಿ ಪಾಲ್ಗಾರರಾಗಿ ನಾವು ಕ್ಷಮಿಸುವುದರಲ್ಲಿರ್ಬೋದು, ಪ್ರೀತಿಸುವುದರಲ್ಲಿರ್ಬೋದು, ಕರುಣಿಸುವುದರಲ್ಲಿರ್ಬೋದು. ದೇವರು ನಮಗೆ ತನ್ನ ತಲಾಂತ ನಮಗೆ ಕೊಟ್ಟಿದ್ದಾನೆ. ಅದು ನಾವೇನು ಮಾಡಬೇಕು, ಆತನ ಮಹಿಮೆಗಾಗಿಯೇ ನಾವು ಉಪಯೋಗಗಳು ಮಾಡಿಕೊಳ್ಬೇಕು. ಮತ್ತೆ ಹೇಳ್ತಾ ಇದ್ದಾನೆ, ಮುಂದೆ ಬರ್ತಾ ಬರ್ತಾ ನಾವು 9ನೇ ವಚನದಲ್ಲಿ ನಾವು ನೋಡೋದಾದರೆ, ಸಮಾಧಾನ ಪಡಿಸುವರು ಧನ್ಯರು, ಅವರು ದೇವರ ಮಕ್ಕಳನ್ನಿಸಿಕೊಳ್ಳುವರು. ಒಳ್ಳೆಯ ಮಾತು, ಕಡೆ ಮಾತು ನಾವು ನೋಡ್ತಾ ಇದ್ದೀವಿ. ಅಲ್ಲಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾನ, ನಮಗೆ ನಮ್ಮಲ್ಲೇ ನಾವು ಸಮಾಧಾನ ತಂದುಕೊಳ್ಳುವಂಥದ್ದು, ಒಂದು ವೇಳೆ ನಮ್ಮಲ್ಲೇ ಇರೋಂಥದ್ದು ಮನಸ್ತಾಪವನ್ನು ತೆಗೆದುಹಾಕಿ ಒಬ್ಬರನ್ನೊಬ್ಬರು ನಾವು ಕ್ಷಮಿಸುವಂಥದ್ದು, ಪ್ರೀತಿಸುವಂಥದ್ದು, ಕರುಣಿಸುವಂಥದ್ದು ದೇವರೆಲ್ಲ ನಮಗೆ ದಾರಿ ಎರೆದಿದ್ದಾರೆ.
ಯೇಸು ಕ್ರಿಸ್ತ ನೋಡ್ರಿ, ತಂದೆಯ ಕೆಲಸವನ್ನು ಪರಿಪೂರ್ಣಗೊಳಿಸಿದ ಮೇಲೆ ಎಲ್ಲವೂ ನಿನ್ನ ಕೈ ನಾನು ಒಪ್ಪಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದ. ಯಾಕಂತಂದರೆ ಎಷ್ಟು ಹಿಂಸೆ ಪಡಿಸಿದ್ರು, ಎಷ್ಟು ಅವಮಾನ ಮಾಡಿದ್ರು ಕೂಡ, ಸ್ವಾಮಿ ಇವ್ರು ಏನು ಮಾಡ್ತಾರೋ, ತಂದೆ ಇವ್ರು ಏನು ಮಾಡ್ತಾರೋ ಇವರಿಗೇ ಗೊತ್ತಿಲ್ಲ. ನೋಡ್ರಿ, ಇದ್ದಿದ್ದಂಗೆನೇ ಹೇಳ್ದ, ಅಲ್ಲಿ ಕೋಪಿಸ್ಕೊಳ್ಳಿಲ್ಲ, ಅಲ್ಲಿ ಶಿಕ್ಷೆ ಕೊಡಲಿಲ್ಲ. ಆದರೆ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಆ ಮಾತುಗಳು ನಿಮ್ಮಲ್ಲಿದ್ದರೆ ನೀವೇ ಧನ್ಯರು ಅಂತ ಹೇಳ್ತಾ ಇದ್ದಾನೆ. ಮುಂದೆ ನೋಡ್ರಿ, ನೀವು ನಡೆಯುವುದಾದರೆ 11ನೇ ವಚನದಲ್ಲಿ, ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು, ಸಂತೋಷ ಪಡ್ರಿ, ಉಲ್ಲಾಸ ಪಡ್ರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು. ನಾವು ನಡ್ಕೊಂಡ್ರೆ ಮುಂದೆ ನಮಗೆ ದೇವರು ನಮಗೆ ಒಳ್ಳೆಯದು ಬಹುಮಾನ ತಲಾಂತಗಳನ್ನು ಇಟ್ಟಿದ್ದಾನೆ ಅಂತ ಹೇಳ್ತಾನೆ. ನಾವಿಲ್ಲಿ ನಾವು ಮಾಡ್ತಾ ಇದ್ದೀವಿ, ನಮಗೇನು ಸಿಗ್ತಾ ಇಲ್ಲ ಅಂತ ಅನ್ಬೋದು. ಲೌಕಿಕವಾಗಿ ಹೋಗ್ತೀವಿ, ನಾವು ಕೆಲಸ ಮಾಡ್ತೀವಿ, ನಮಗೆ ಲೌಕಿಕವಾದಂಥದ್ದು ನಮಗೆ ಸಿಗ್ತದೆ. ನಮಗೆ ಆತ್ಮಿಕವಾದದ್ದು ಸಿಗಬೇಕಾದ್ರೆ ನಾವೇನು ಮಾಡಬೇಕು? ಯೇಸು ಕ್ರಿಸ್ತನ ಮಾತುಗಳನ್ನು ಕೇಳಿ ಹಿಂಬಾಲಿಸಿ ನಡೀಬೇಕು. ಸಾಧ್ಯವಾದಷ್ಟು ನಾವು ಪ್ರಯತ್ನ ಪಡಬೇಕು. ನಾವು ಒಳ್ಳೆ ಕೆಲಸ ಮಾಡೋದಕ್ಕೆ ನಮ್ಮನ್ನು ನಾವು ಪ್ರೇರೇಪಿಸ್ಕೊಳ್ಬೇಕು. ಯಾಕಂದರೆ ಬೇಸರಗೊಳ್ಳದೆ ಅಂತ ಹೇಳ್ತದಾನೆ ಇಲ್ಲಿ ದೇವ್ರ ವಾಕ್ಯದಲ್ಲಿ. ನೀವು ಬೇಸರಗೊಳ್ಳದೆ ದೇವರಿಗಾಗಿ ಜೀವಿಸಿರಿ, ಆತನು ಮಾಡಿದಂಥದ್ದನ್ನು ಉಪಕಾರ ನೀವು ಸಲ್ಲಿಸಿರಿ ಅಂತ ಹೇಳ್ತಿದ್ದಾನೆ. ಮತ್ತೆ ನೋಡ್ರಿ, ಹಿಂದೆ ಹೀಗೆ ನಡೆದಂಥ ಪ್ರವಾದಿಗಳಿಗೆ ಸಹ ಹೀಗೆ ಹಿಂಸಿಸಿದರು. ಆದರೆ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ನಾವು ಪರಿಶೋಧನೆಗೆ ಹಾಕಲ್ಪಟ್ಟರು ಸಹ ಅಲ್ಲಿ ನಮಗೇನಾಗ್ತತೆ? ಮತ್ತೆ ನೋಡ್ರಿ, ಬಂಗಾರವು ನಶಿಸುವುದಕ್ಕೆ ಹೋಗೋದಕ್ಕೆ ಅದರಲ್ಲಿರೋಂಥ ಕಲ್ಮಶ ಸುಟ್ಟೋದ್ಮೇಲೆ ಪ್ಯೂರಿಟಿ ಬರ್ತೈತೆ ಅದರಲ್ಲಿ. ಇವತ್ತು ನಮ್ಮ ದೇಹ ಕೊಲ್ಲಲ್ಪಡ್ಬೋದು, ಶರೀರ ನಾಶವಾಗುವಂಥದ್ದು, ಆದರೆ ಲಯವಾಗಿ ಹೋಗ್ತದೆ. ಆದರೆ ಆತ್ಮವು ತಿರುಗಿ ಮತ್ತೆ ರೂಪಾಂತರಗೊಳ್ತದೆ ಅಂತ ಹೇಳ್ತದಾನೆ. ಯಾಕಂತಂದರೆ ಮತ್ತೆ ನಮಗೆ ಪರಿಶೋಧನೆ ಆಗ್ತತೆ. ನಮ್ಮಲ್ಲಿ ಏನಪ್ಪ ಅಂತಂದರೆ ನೂತನವಾಗಿ ಮತ್ತೆ ನಮಗೆ ಒಂದು ಭೌತಿಕ ಹೋಗಿ ಆತ್ಮಿಕ ಶರೀರ ನಮ್ಗೆ ಕೊಟ್ಟು ಏನು ಮಾಡ್ತಾನೆ, ಮತ್ತೆ ಕ್ರಿಸ್ತನ ಎಬ್ಬಿಸ್ತಾನೆ ಅಂತ ಹೇಳ್ತಾನೆ. ನೀನು ನನಗೋಸ್ಕರ ಜೀವಿಸಿದಿ, ನನ್ನ ಸೇವೆ ಮಾಡಿದಿ ಅಂತ ಹೇಳ್ತದಾನ. ನೋಡ್ರಿ, ಅದಕ್ಕೆ ಹೇಳ್ತದಾನ, ಆತನನ್ನು ನಂಬುದವರು ವಿಶ್ವಾಸಿಗಳು ಪ್ರತಿಯೊಬ್ಬರು ಸಹೋದರ ಸಹೋದರಿಯರು ನೀವು ಹೀಗೆ ನಡೆದುಕೊಳ್ಳ್ರಿ ಅಂತ ಹೇಳ್ತದಾನ. ಅದಕ್ಕೋಸ್ಕರವಾಗಿ ಮುಂದೆ ಇನ್ನೂ 2-3 ಮಾತು ಚೆನ್ನಾಗಿ ಹೇಳ್ತದಾನೆ. ಯೇಸು ಕ್ರಿಸ್ತನಲ್ಲಿ ಹೇಳ್ತದಾನ 13ನೇ ವಚನದಲ್ಲಿ, ನೀವು ಭೂಮಿಗೆ ಉಪ್ಪಾಗಿದ್ದೀರಿ ಅಂತ ಹೇಳ್ತದಾನ. ಇವತ್ತು ನೋಡ್ರಿ, ಉಪ್ಪಿಂದು ಎಷ್ಟು ದೇವ್ರ ಲೋಕದಲ್ಲಿ ಮಾಡಿಟ್ಟಿದ್ದಾನೆ. ಇವತ್ತಿನದಲ್ಲಿ ಅದು ನಾವು ಕೆಲವೊಂದು ಅಂಗಡಿಯಲ್ಲಿ ನಾವು ನೋಡ್ತಾ ಇದೀವಿ, ಎಲ್ಲ ವಸ್ತುಗಳು ಒಳಗಿಟ್ಟೋತಾರ, ಉಪ್ಪು ಮಾತ್ರ ಹೊರಗಿಟ್ಟೋತಾರ. ಎದಕ್ಕೆ ಗೊತ್ತಾ? ಅದು ಯಾರು ತಗೊಳ್ಲಿಕ್ಕಿಲ್ಲ, ಅದಕ್ಕೆ ಬೆಲೆ ಕಡಿಮೆ. ಉಪ್ಪು ತಗೊಂಡು ಹೋಗಿರೋಂಥದ್ದು ನಾನು ನೋಡಿಲ್ಲ. ಬೇರೆ ವಸ್ತುಗಳು ಏನಾನ ಬಿಡ್ರಿ, ಲೋಕದಲ್ಲಿ ಎಲ್ಲ ಹೊತ್ಕೊಂಡು ಹೋಗ್ತಾರೆ. ಯಾಕಂದರೆ ಉಪ್ಪು ಅದು ದೇವರಿಂದ ನೇಮಿಸಲ್ಪಟ್ಟಿರುವಂಥದ್ದು, ಅದು ರುಚಿ ಕೊಡುವಂಥದ್ದು.
ಯಾಕಂತಂದ್ರೆ ಅದಕ್ಕೆ ಬಹಳ ಬೆಲೆ ಸ್ವಲ್ಪ ಇರ್ಬೋದು, ಆದರೆ ಅದು ಊಟಕ್ಕೆ ರುಚಿ ನಮಗೆ ಬೇಕಾಗಿರುವಂಥದ್ದನ್ನು ರುಚಿ ಕೊಡುವಂಥದ್ದು ಅಂತ ಹೇಳ್ತಾನೆ. ಉಪ್ಪಿಗೆ ಹೋಲಿಸ್ತದಾನ, ಆತನ ಮಕ್ಕಳನ್ನು ಉಪ್ಪಿಗೆ ಹೋಲಿಸ್ತದಾನೆ. ಏನಂತಂದರೆ ನೀವು ಉಪ್ಪಿನಂತೆ ರುಚಿ ಕೊಡುವವರು ಆಗಬೇಕು. ಒಂದು ವೇಳೆ ಉಪ್ಪು ಸಪ್ಪಗಾಗಿದ್ದರೆ ಅದು ಉಪಯೋಗಕ್ಕೇ ಬರೋದಿಲ್ಲ, ಅದನ್ನು ತಿಪ್ಪಿಗೆ ಹಾಕ್ತಾರೆ ಅಂತ ಹೇಳ್ತಾನೆ. ಇವತ್ತು ನಾವು ಉಪ್ಪಿನಂಥವ್ರಾಗಿರ್ಬೇಕಂತೇಳಿ ಕ್ರಿಸ್ತ ನಮ್ಗೆ ಹೇಳ್ತದಾನೆ. ಮತ್ತೆ ಹೇಳ್ತದಾನ, ಮುಂದೆ ಹೇಳ್ತದಾನ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ ಅಂತ ಹೇಳ್ತಾನೆ. 14ನೇ ವಚನದಲ್ಲಿ ಸ್ಪಷ್ಟವಾಗಿ ಹೇಳ್ತದಾನ, ಉಪ್ಪಿಗೆ ಜೊತೆಗೆ ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ ಅಂತ ಹೇಳ್ತದಾನ. ನೋಡ್ರಿ, ಯೇಸು ಕ್ರಿಸ್ತನ್ ನಮಗೆ ಬೆಳಕಾಗಿ ಬಂದಿದ್ದಾನೆ. ಆತನ ಬೆಳಕಿನ ಮಾರ್ಗದಲ್ಲಿ ನಮ್ಮನ್ನು ನಡೆಸಿ ತಂದೆಯ ಬೆಳಗ್ಗೆ ನಮ್ಮನ್ನು ನಡೆಸೋದಕ್ಕೋಸ್ಕರ ಎಷ್ಟೋ ಪ್ರಯಾಸ ಪಟ್ಟಿದ್ದ. ಆತನು 33.5 ವರ್ಷ ಇದ್ದಾಗ 3.5 ವರ್ಷ ಸತತ ಹಗಲಿ ರಾತ್ರಿ ಅನ್ನದೇ ಆತನು ತನ್ನ ಸುಖ ನೋಡಿಕೊಳ್ಳದಂತೆ ನಮಗೋಸ್ಕರವಾಗಿ ಆತನು ಸೇವೆ ಮಾಡಿದ್ದಾನೆ. ನೋಡ್ರಿ, ಹೀಗೆ ನೀವು ಮಾಡೋದಾದರೆ ನಿಮ್ಮ ಕ್ರಿಯೆಗಳನ್ನು ನೋಡಿ ಇತರರು ಮತ್ತೆ ನಂಬ್ತಾರೆ, ದೇವರಿಗೆ ಮಹಿಮೆ ಆಗ್ತದೆ ಅಂತ ಹೇಳ್ತದನ. ಕೆಳಗೆ ನೋಡ್ರಿ, ನಾವು ಚೆನ್ನಾಗಿ ಬರೆಯಲ್ಪಟ್ಟಿದೆ 16ನೇ ವಚನದಲ್ಲಿ, ಅದರಂತೆ ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ ಅಂತ ಹೇಳ್ತದನ. ಹೆಂಗ ನಾವು ದೇವ್ರ ಬೆಳಕು ಹೆಂಗೆ ನಾವು ಪ್ರಕಾಶಿಸ್ಬೋದು? ನಾವು ಕತ್ತಲ್ದಾಗ ಹೋಗ್ತೀವಿ, ನಾವು ಟಾರ್ಚ್ ತಗೊಂಡು ಹೋಗ್ತೀವಿ. ಆದರೆ ದೇವ್ರ ಲೋಕಕ್ಕೆ ಕಾಯ್ದಕ್ಕೆ ಹಗಲನ್ನಾಳದಕ್ಕೆ ಬೆಳಕಿಟ್ಟಿದ್ದಾನೆ, ಇರುಳನ್ನಾಳದಕ್ಕೂ ಬೆಳಕಿಟ್ಟಿದ್ದಾನೆ. ಆದರೆ ನಾವು ಆತನ ಮಕ್ಕಳು ಹೆಂಗೆ ಯಾಕಂದರೆ ಬೆಳಕಿನವರಾಗಿರಬೇಕು. ಹೆಂಗಪ್ಪ ಅಂದರೆ ಎಕ್ಸಾಂಪಲು, ಇವಾಗ ನಮ್ಮ ಮೊಬೈಲ್ ರನ್ ಆಗಬೇಕಪ್ಪ ಅಂದರೆ ಅದಕ್ಕೆ ಚಾರ್ಜಿ ಪವರ್ ಬೇಕು. ಆ ಪವರ್ದಿಂದನೇ ಮತ್ತೆ ಆನ್ ಆಗ್ತದೆ. ಬ್ಯಾಟ್ರಿನಲ್ಲಿ ಸೆಲ್ ಬೇಕು. ಪ್ರತಿಯೊಂದು ಲೌಕಿಕವಾಗಿ ನಮಗೆ ಜ್ಞಾನ ಗೊತ್ತಿದೆ, ಆದರೆ ದೇವರ ಹತ್ರ ಬಂದಾಗ ನಮಗೆ ಚಾರ್ಜ್ ಆಗ್ತದೆ. ಅಲ್ಲಿ ಆತನ ಮಾತುಗಳು ನಮಗೇನಂತಂದರೆ ಸಂತೈಸ್ತಾ ಇದ್ದಾವೆ. ಪಾಪಿ ಅದನ್ನು ಸಹ ಕರುಣಿಸ್ತಾ ಇದ್ದಾನೆ ದೇವರು. ಪಶ್ಚಾತ್ತಾಪ ಪಡೋರನ್ನು ಸಹ ದೇವರು ಕರುಣಿಸ್ತಾನಂತ ಹೇಳ್ತದಾನ. ಯಾಕಂದ್ರೆ ಯಾರನ್ನೂ ತಳ್ಳಿಲ್ಲ ದೇವರು. ಕ್ರಿಸ್ತನು ಬರ್ರಿ ಬರ್ರಿ ಯಾವಾಗಲೂ ನಿರಂತರವಾಗಿ ಕ್ರಿಸ್ತನು ಎಲ್ಲರಿಗೋಸ್ಕರವಾಗಿ ತನ್ನ ಬಳಿಗೆ ಬರೋದಕ್ಕೋಸ್ಕರ ಆತನು ತವಕ ಪಡ್ತಾ ಇದ್ದಾನೆ. ನೋಡ್ರಿ, ಮತ್ತೆ ಹೇಳ್ತಾ ಇದ್ದಾನ, ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ. 16ನೇ ವಚನದಲ್ಲಿ, ಹೀಗಾದರೆ ಅವರು ನಿಮ್ಮ ಒಳ್ಳೆ ಕ್ರಿಯೆಗಳನ್ನು ನೋಡಿ ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡುವರು. ಕೆಲವು ಜನರಿಗೆ ದೇವರೆಂಬುದೇ ಗೊತ್ತೇ ಇಲ್ಲ. ದೇವರ ಬಗ್ಗೆ ಅನೇಕ ರೀತಿಯಿಂದ ನಂಬಿಕೆ ಮೂಲಕವಾಗಿ ಹೋಗ್ತಾ ಇದ್ದಾರೆ. ಆದರೆ ಇವತ್ತು ನಮಗೆ ದೇವರು ಏನು ಮಾಡ್ತಾ ಇದ್ದಾನ, ನಮಗೆ ವರವಾಗಿ ಬಂದು ನಮ್ಮ ಮಧ್ಯದಲ್ಲೇ ವಾಸ ಮಾಡಿ ಆತನಿಗೆ ನಮಗೆಲ್ಲ ಕಲಿಸ್ಕೊಡ್ತಾ ಇದ್ದಾನೆ. ಅದಕ್ಕೋಸ್ಕರ ಯೇಸು ಕ್ರಿಸ್ತನ್ ನಮಗೆ ನೋಡೋದಾದರೆ ಒಂದು ಒಳ್ಳೆ ಟೀಚರ್, ಉತ್ತಮವಾದಂಥ ಬೋಧಕನಂತೇಳಿ ಬರೆಯಲ್ಪಟ್ಟಿದೆ. ಆತನು ಯಾಜಕರಲ್ಲಿ ಮಹಾಯಾಜಕನಂತ ಬರೆದಿದೆ.
ಇವತ್ತೆಲ್ಲರೂ ಆತನಿಗಾಗಿ ಅಡ್ಡ ಬೀಳಬೇಕು, ಆರಾಧಿಸಬೇಕಂತ ಹೇಳ್ತಾನೆ. ಭೂಲೋಕದಲ್ಲಿ ಪರಲೋಕದಲ್ಲಿ ಸರ್ವ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ, ಆದರೆ ಇವತ್ತಿನ ದಿನದಲ್ಲಿ ನೀವು ನನ್ನ ಹೆಸರಿನಲ್ಲಿ ನೀವೇನಾದರೂ ಬೇಡಿಕೊಳ್ಳೋದಾದ್ರೆ ಬೇಡಿಕೊಳ್ಳ್ರಿ ಅಂತ ಹೇಳ್ತದಾನೆ. ನಾವು ದೇವರ ಬಳಿಗೆ ಬರ್ತಾ ಇದ್ದೀವಿ, ನಾವೇನು ಬೇಡಿಕೊಳ್ತಾ ಇದ್ದೀವಿ ಅಂತಂದಾಗ ಆತನಂತೆ ನಾವು ನಡೆಯಬೇಕು, ಆತನ ಮಕ್ಕಳಾಗಬೇಕು, ಆತನ ಸ್ವರೂಪದಲ್ಲಿ ನಾವು ಬರಬೇಕಂತೇಳಿ ಆತನ ಇಷ್ಟಪಡ್ತಾ ಇದ್ದಾನೆ. ನೋಡ್ರಿ, ಇವತ್ತು ನಮ್ಮ ಕ್ರಿಯೆಗಳಿಂದ ನಾವು ತೋರಿಸ್ಬೇಕಂತ ಹೇಳ್ತಾನೆ. ನಾವು ಮುಂದೆ ಹಂಗೆ ವಾಕ್ಯ ಭಾಗದಲ್ಲಿ ನಾವು ಯಾವ ರೀತಿಯಿಂದ ಆತನ ಮೂಲಕ ನಾವು ಕಲಿಬೋದು ಎಂಬುದರ ಮೂಲಕ ಸ್ಪಷ್ಟವಾಗಿ ಮುಂದಿನ ಅಧ್ಯಾಯಗಳಲ್ಲಿ.